ಜಯಕುಮಾರ್ನ ಜೀವ ತೆಗಿಲಿಕ್ಕೆ ನಿಂತಹ ಅನಿಲ್ ಕುಮಾರ್ನ ಸಹಾಯಕ್ಕೆ ಈ ಪೊಲೀಸ್ ವ್ಯವಸ್ಥೆ ನಿಂತಿದೆ ಅಂತ ಹೇಳಿದ್ರೆ ಸಾಮಾಜಿಕ ನ್ಯಾಯವನ್ನ ಪೊಲೀಸ್ನವರೇ ಮೊದಲು ಸುಟ್ಟಾಕಿದ್ದಾರೆ. ಆ ಪೊಲೀಸ್ ಸ್ಟೇಷನ್ಗೆ ದೂರು ಹೋದ ತಕ್ಷಣ ನಿಮಗೆ ಆತನ್ನ ಕರೆಸಿ ಎಚ್ಚರಿಕೆ ಕೊಡ್ಲಿಕ್ಕೆ ನಿಮ್ಗೆ ಅಡ್ಡಿ ಆದವ್ರು ಯಾರು? ಆತ್ಮಹತ್ಯೆ ಅಂತೇಳಿ ಎಫ್ I R ದಾಖಲು ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಮ ಹಿಂದೆ ದೊಡ್ಡ ಶಕ್ತಿ ಏನೇ ಅಡಗಿದೆ. ಇರ್ಲಿ, ಆತನ ಜೀವ ಹೋಗಿದೆ ಅಂದ್ರೆ ಅದನ್ನ ತಿರ್ಚಕ್ ಪ್ರಯತ್ನ ಪಡ್ತೀರಾ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಬಗ್ಗೆ, ಪೊಲೀಸ್ ಇಲಾಖೆ ಬಗ್ಗೆ ನಾವೇನಾದ್ರೂ ನ್ಯಾಯ ಸಿಗುತ್ತೆ ಅನ್ನುವಂತ ನಿರೀಕ್ಷೆ ಇಟ್ಕೊಳ್ಳಿಕ್ ಸಾಧ್ಯ ಇದೆಯಾ? ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಮಾತಾಡಿದೀವಿ. ನಾವು ಮೊನ್ನೆ ಸಿಪಿಎಂ ನಿಯೋಗ ಜಯಕುಮಾರ್ ಕುಟುಂಬಕ್ಕೆ ಭೇಟಿ ಕೊಟ್ಟಾಗ ಅವರಲ್ಲಿ ಒಂದೇ ಆತಂಕ ಇದ್ದಿದ್ದು, ನಾವು ಎಷ್ಟು ಬೇಡ್ಕೊಂಡ್ರು ಅವರು ಆತ್ಮಹತ್ಯೆ ಅಂತ ಬರ್ಕೊಂಡ್ರು, ಆದ್ರೆ ಕೊಲೆ ಅಂತ ದಾಖಲು ಮಾಡಲಿಲ್ಲ, ನಮ್ಮ ಕಷ್ಟನ ಕೇಳಕ್ಕೆ ಪೊಲೀಸ್ನವರು ಮುಂದಾಗ್ಲಿಲ್ಲ ಅಂತೇಳಿ ಲಕ್ಷ್ಮಿ ತನ್ನ ಹಳಲನ್ನ ತೋಡ್ಕೋತಾ ಇದ್ರು. ಮೊದ್ಲಲ್ಲಿ ಚಾರುಣ್ಯ ಮೂರು ಎರಡೂವರೆ ವರ್ಷದ ಮಗು ಮಲಗಿತ್ತು, ಅವ್ರ ಅಮ್ಮನ್ನ ಹಾಗೆ ದಿಟ್ಟಿಸ್ಕೊಂಡು ನೋಡ್ತಾ ಇತ್ತು ಮಗು. ಅಂದ್ರೆ ಸಣ್ಣ ಸಣ್ಣ ಮಕ್ಕಳ ಬೆಳೆಸ್ಬೇಕು, ಅವ್ರನ್ನ ಓದಿಸ್ಬೇಕು, ನಮ್ಮ ಕುಟುಂಬ ಒಂದೊಳ್ಳೆ ಆದಾಯ ಮಾಡ್ತಕ್ಕಂಥ ಕುಟುಂಬ ಆಗ್ಬೇಕು ಅಂತೇಳಿ ಜಯಕುಮಾರ್ ಬೆಂಗಳೂರಿಂದ ಕತ್ರಘಟ್ಟಕ್ಕೆ ವಾಪಸ್ ಕುಟುಂಬ ವಾಸ ಮಾಡ್ಲಿಕ್ಕೆ ಬರುತ್ತೆ. ಆ ಬಂಜರು ಬಿದ್ದ ಜಮೀನ್ ಏನ್ ಬಗರುಕುಮಲ್ಲಿ ಕೊಟ್ಟಿದಾರೋ ಅದು ತುಂಬಾ ಹಳ್ಳಕೊಳ್ಳ ಇದೆ, ಕಲ್ಲುಗಳಿಂದ ಕೂಡಿದೆ, ಬಂಡೆಗಳಿಂದ ಕೂಡಿದೆ. ಅದನ್ನ ಮಟ್ಟ ಮಾಡಿಸ್ಬೇಕು ಅಂತ ಹೇಳಿ ಜೆ ಸಿ ಬಿಯನ್ನ ವರ್ಕ್ ಮಾಡಿಸ್ಲಿಕ್ಕೆ ಅವತ್ತು ಜೆ ಸಿ ಬಿ ಕೂಡ ವರ್ಕ್ ಕೆಳಗಡೆ ನಡೀತಾ ಇದೆ. ಆ ಎಮ್ಮನ್ಗೆ ಊಟ ತರ್ಲಿಕ್ಕೆ ಹೇಳಿದ್ದಾರೆ. ನಾವು ನೋಡಿದ್ವಿ ಆ ಜಾಗನ. ಆತನ ಕನಸು, ನಾನು ತೆಂಗು ನೆಡಬೇಕು, ನಾನು ತೋಟ ಮಾಡಬೇಕು, ನಾನೊಂದು ಸಣ್ಣ ಪುಟ್ಟ ಒಂದು ಆದಾಯವನ್ನ ಮಾಡುವಂತ ಕೆಲಸ ಮಾಡ್ಬೇಕು ಅಂತೇಳಿ ಆಕೆಯನ್ನು ಒಂದು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಸೇರಿಸಿ ಆತ ತನ್ನ ವ್ಯವಸಾಯವನ್ನ ಮಾಡ್ಬೇಕು ಅಂತ ಹೋಗಿದ್ದಾನೆ. ಆದ್ರೆ ಆ ರಸ್ತೆ ಬದಿಯಲ್ಲೇ ಇರ್ತಕ್ಕಂಥ ಜಾಗವನ್ನ ಅಕ್ರಮ ಮಾಡಿಕೊಂಡು ತನ್ನದಾಗಿಸ್ಕೋಬೇಕು ಅಂತೇಳಿ ಜಯಕುಮಾರ್ನ ಜೀವ ತೆಗಿಲಿಕ್ಕೆ ನಿಂತಹ ಅನಿಲ್ ಕುಮಾರ್ನ ಸಹಾಯಕ್ಕೆ ಈ ಪೊಲೀಸ್ ವ್ಯವಸ್ಥೆ ನಿಂತಿದೆ ಅಂತ ಹೇಳಿದ್ರೆ ಸಾಮಾಜಿಕ ನ್ಯಾಯವನ್ನ ಪೊಲೀಸ್ನವರೇ ಮೊದಲು ಸುಟ್ಟಾಕಿದ್ದಾರೆ. ಹಾಗಾಗಿ ನನ್ನ ಪ್ರಶ್ನೆ ಪೊಲೀಸ್ ಇಲಾಖೆಗೆ, ಅವರು ಹದಿನೈದನೇ ತಾರೀಕು ಗಲಾಟೆ ಆಗಿದೆ ಆ ಸ್ಪಾಟ್ ಅಲ್ಲಿ, ಹದಿನಾರನೇ ತಾರೀಕು ದೂರ್ ಕೊಟ್ಟಿದ್ದಾರೆ, ನೀವು ಹದಿನೇಳನೇ ತಾರೀಕು ಶಾಸ್ತ್ರ ಮಾಡಿದೀರಾ, ಏನಂತ? ಅನಿಲ್ ಕುಮಾರ್ನ ಹುಡಿಕೊಂಡ್ ಬರ್ತೀವಿ, ಪೊಲೀಸ್ನವ್ರು ಶಾಸ್ತ್ರ ಮಾಡಿರೋದು. ನಿಮಗೊಂದು ದೂರ್ ದಾಖಲಾದಾಗ ಪೊಲೀಸ್ ಇಲಾಖೆ ಎಚ್ಚೆತ್ಕೋಬೇಕು. ದಲಿತರ ಮೇಲೆ ದೌರ್ಜನ್ಯ ಕಳೆದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರನೇ ಇಸ್ವಿ, ಇಪ್ಪತ್ನಾಲ್ಕರಲ್ಲಿ ಸಾವಿರ ಇದ್ದಂತ ಹದಿನೆಂಟು ಹತ್ತೊಂಬತ್ತರಲ್ಲಿ ಸಾವಿರದ ಮೇಲಿದ್ದಂಥದ್ದು ಇಪ್ಪತ್ತೊಂದರಲ್ಲಿ ಎರಡ್ ಸಾವಿರ ದಾಟತ್ತೆ, ಇಪ್ಪತ್ತೆರಡರಲ್ಲಿ ಎರಡ್ ಸಾವಿರ ದಾಟತ್ತೆ. ಹಾಗೇನೆ ಕ್ರಮೇಣ ಹೆಚ್ಚಾಗ್ತಾ ಇದೆ ದಲಿತರ ಮೇಲೆ ದೌರ್ಜನ್ಯಗಳು, ಕೊಲೆಗಳು ಹೆಚ್ಚಾಗ್ತಾ ಇದೆ, ಸಣ್ಣ ಪುಟ್ಟ ವಿಷಯಗಳಿಗೆ ಇವತ್ತು ದಹನಗಳಾಗ್ತಾ ಇದೆ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಕಣ್ಮುಚ್ಕೊಂಡು ಕೂತಿತ್ತ ಅಂತೇಳಿ ನಾವು ಕೇಳಬೇಕಾಗಿದೆ.
ಆ ಪೊಲೀಸ್ ಸ್ಟೇಷನ್ಗೆ ದೂರು ಹೋದ ತಕ್ಷಣ ನಿಮಗೆ ಆತನ್ನ ಕರೆಸಿ ಎಚ್ಚರಿಕೆ ಕೊಡ್ಲಿಕ್ಕೆ ನಿಮಗೆ ಅಡ್ಡಿ ಆದವ್ರು ಯಾರು? ನನ್ನ ಪ್ರಶ್ನೆ ಇದು. ನೀವು ಪೊಲೀಸ್ ಇಲಾಖೆನಲ್ಲಿ ಬಹಳಷ್ಟು ಓದ್ಕೊಂಡು ಬಂದು ನಿಮ್ಮನ್ನ ಠಾಣಾಧಿಕಾರಿಗಳು, ಇನ್ಸ್ಪೆಕ್ಟರ್ಗಳು, ಸರ್ಕಲ್ ಇನ್ಸ್ಪೆಕ್ಟರ್, ಡಿವೈಎಸ್ಪಿ ಅಂತೇಳಿ ನೇಮಕ ಮಾಡೋದು. ನೀವು ಯಾರೋ ಮಾಜಿ ಎಂ ಎಲ್ ಎನೋ ಹಾಲಿ ಎಂ ಎಲ್ ಎನೋ ಇನ್ಯಾವುದೋ ಒತ್ತಡಕ್ಕೆ ನೀವು ಮಣಿತೀರಾ ಅಂತ ಹೇಳಿದ್ರೆ ನನ್ನ ಪ್ರಶ್ನೆ ಕೆ ಆರ್ ಪೇಟೆ ಒಳಗಡೆ ಸಾಮಾಜಿಕ ನ್ಯಾಯ ಸತ್ತಿದೆ ಅಂತ. ಅದು ಯಾರೇ ಆಗಿರ್ಲಿ, ನೀವು ನಾಗಮಂಗಲದಲ್ಲಿ ಒಬ್ಬ ಆರೋಪಿ ಬಂದು ನಾಗಮಂಗಲ ಸ್ಟೇಷನ್ ನಲ್ಲಿ ಶರಣರಾಗ್ತಾನೆ ಅಂದ್ರೆ ಯಾರು ಕರ್ಕೊ ಬಂದ್ರು? ಕರ್ಕೊ ಬಂದವ್ರು ಯಾರು? ನನ್ನ ಪ್ರಕಾರ ಪೊಲೀಸ್ ಠಾಣೆ ಅಧಿಕಾರಿಗಳಿಂದ ಹಿಡಿದು ಪ್ರತಿಯೊಬ್ಬರ ಅಲ್ಲಿ ಏನ್ ವ್ಯವಹಾರ ಮಾಡಿದ್ದಾರೆ ಅವರ ಕಾಲ್ ಡೀಟೇಲ್ಸ್ ತರ್ಸ್ಬೇಕು. ಅವ್ರ ಜೊತೆ ಯಾರು ಕಮ್ಯುನಿಕೇಶನ್ ಮಾಡಿದ್ದಾರೆ, ಯಾರು ಅವ್ರ ಮೇಲೆ ಒತ್ತಡ ಹಾಕಿದ್ದಾರೆ, ಯಾರು ಆರೋಪಿಯ ಪರ ನಿಂತಿದ್ದಾರೆ, ಯಾರು ಇಂಥ ಕ್ರಿಮಿನಲ್ ಆಕ್ಟಿವಿಟಿ ಇರುವಂತ ಆಕ್ಟಿವಿಟಿ ಇರುವಂತ ಆರೋಪಿಯನ್ನ ರಕ್ಷಣೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಒಂದು ಜೀವ ಹೋಗಿದೆ, ಒಂದು ಬಡ ಕುಟುಂಬ ಬೀದಿಗೆ ಬಿದ್ದಿದೆ, ಸಣ್ಣ ಪುಟ್ಟ ಮಕ್ಕಳಿದ್ದಾರೆ, ಅನಕ್ಷರಸ್ಥೆ ಪಾಪ ಲಕ್ಷ್ಮಿ ಮುಗ್ಧ ಹೆಣ್ಮಗಳು, ಆ ಮುಗ್ಧ ಜಯಕುಮಾರ್ ಅನ್ನ ದಹಿಸಿ ಕೊಲೆ ಮಾಡಿ ಇವತ್ತು ಆತ್ಮಹತ್ಯೆ ಅಂತೇಳಿ ಬಿಂಬಿಸ್ತೀರಾ ಅಂತ ಹೇಳಿದ್ರೆ, ಆತ್ಮಹತ್ಯೆ ಅಂತೇಳಿ ಎಫ್ I R ದಾಖಲು ಮಾಡ್ತೀರಾ ಅಂತ ಹೇಳಿದ್ರೆ ನಿಮ್ಮ ಹಿಂದೆ ದೊಡ್ಡ ಶಕ್ತಿ ಏನೇ ಅಡಗಿದೆ. ಅವನನ್ನು ರಕ್ಷಣೆ ಮಾಡ್ಲಿಕ್ಕೆ ದೊಡ್ಡ ಶಕ್ತಿ ಇದೆ. ಪೊಲೀಸ್ನವರ ಒತ್ತಡಕ್ಕೆ ಮಣಿದಿದ್ದಾರೆ. ಇವತ್ತೇನ್ ತಿರ್ಸ್ತಾರೆ? ಜೆ ಸಿ ಬಿ ಇತ್ತು, ಡೀಸೆಲ್ ತಗೊಂಡು ಜಯಕುಮಾರೇ ಹೊಟ್ಟೋಗಿದ್ದಾನೆ. ಎಲ್ಲಿಂದ ಖರೀದಿ ಮಾಡಿದ್ದಾನೆ, ಎಲ್ಲಿಂದ ಬಂದ? ಹೌದು, ಜೈ ಜೆ ಸಿ ಬಿಗೆ ಡೀಸೆಲ್ ಖರೀದಿ ಮಾಡಕ್ಕೆ ಜೆ ಸಿ ಬಿ ವರ್ಕ್ ಮಾಡ್ಬೇಕಂದ್ರೆ ಡೀಸೆಲ್ ಖರೀದಿ ಮಾಡ್ಬೇಕು. ಹಾಗಾದ್ರೆ ಈ ತರ ಒಂದು ಟ್ವಿಸ್ಟ್ ತಗೊಳ್ಳಿಕ್ಕೆ ಅಥವಾ ಈ ರೀತಿಯಲ್ಲಿ ತನಿಖೆಯನ್ನ ದಿಕ್ತಪ್ಪಿಸುವಂತ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಈ ಪ್ರತಿಭಟನಾ ಸಭೆ ನಾವು ಹೇಳ್ತಾ ಇದೀವಿ, ಎಸ್ ಐ ಟಿ ತನಿಖೆ ಆಗಬೇಕು ಅನ್ನುವಂತ ಡಿಮಾಂಡ್ ಏನಿದೆ ಅದಕ್ಕೆ ನಾವು ಒತ್ತಾಯ ಮಾಡಬೇಕು. ಸ್ಥಳೀಯವಾಗಿ ಪೊಲೀಸ್ನವ್ರ ಮೇಲೆ ಒತ್ತಡ ಇರೋದ್ರಿಂದ ಅವರು ನಿಷ್ಪಕ್ಷಪಾತ ತನಿಖೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಪ್ರಕಾರ ಡಿವೈಎಸ್ಪಿ ಚಲುವಯ್ಯ ಅವರು ಅವ್ರಿಗೇನಾದ್ರೂ ಪ್ರಾಮಾಣಿಕತೆ, ಮನುಷ್ಯತ್ವ, ಮಾನವೀಯತೆ, ದೇಶದ ಸಮಗ್ರತೆ ಮತ್ತೆ ಸಮಾನತೆ ಬಗ್ಗೆ, ಸಾಮಾಜಿಕ ನ್ಯಾಯದ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ಗೌರವ ಇದ್ದಿದ್ರೆ ಒಬ್ಬ ದಲಿತ ನೊಂದು ದೂರ್ ಕೊಟ್ಟಿದ್ದಾನೆ ಅಂದ್ರೆ ಅವನ ಪರವಾಗಿ ನಿಲ್ಲಬೇಕಾಗಿತ್ತು, ಅವನಿಗೆ ರಕ್ಷಣೆಗೆ ಮುಂದಾಗ್ಬೇಕಾಗಿತ್ತು. ಇವತ್ತು ರಕ್ಷಣೆಗಿರ್ಲಿ, ಆತನ ಜೀವ ಹೋಗಿದೆ ಅಂದ್ರೆ ಅದನ್ನ ತಿರ್ಚಕ್ ಪ್ರಯತ್ನ ಪಡ್ತೀರಾ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಬಗ್ಗೆ, ಪೊಲೀಸ್ ಇಲಾಖೆ ಬಗ್ಗೆ ನಾವೇನಾದ್ರೂ ನ್ಯಾಯ ಸಿಗುತ್ತೆ ಅನ್ನುವಂತ ನಿರೀಕ್ಷೆ ಇಟ್ಕೊಳ್ಳಿಕ್ ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ಮಾನ್ಯ ಎಸ್ ಪಿ ಅವರು ಇಲ್ಲಿ ಬಂದ್ರೆ ನಮ್ಗೆ ದಿನೇ ದಿನೇ ಬಹಳ ಕಷ್ಟ ಆಗ್ತಿದೆ. ಒಂದು ಪುಟ್ಟ ಮಗು ಪೊಲೀಸ್ನವ್ರು ರಸ್ತೆ ದಿನನಿತ್ಯ ಒಂದು ಕ್ಷೌರದ ವಿಚಾರಕ್ಕೆ, ದೇವಸ್ಥಾನದ ವಿಚಾರಕ್ಕೆ, ಕುಡಿಯೋ ನೀರಿನ ವಿಚಾರಕ್ಕೆ, ರಸ್ತೆಯಲ್ಲಿ ಓಡಾಡೋ ವಿಚಾರಕ್ಕೆ ಇವತ್ತು ಕೊಲೆಗಳಾಗತ್ತೆ ಅಂತ ಹೇಳಿದ್ರೆ ಖಂಡಿತ ಈ ದೇಶದ ಸಂವಿಧಾನ ಉಳಿಬೇಕು, ಸಂವಿಧಾನದ ಪ್ರಕಾರ ರಕ್ಷಣೆ ಸಿಗ್ಬೇಕು ಅಂತ ಹೇಳಿದ್ರೆ ಜಾತಿ ಹೆಸರಿನ ದೌರ್ಜನ್ಯಗಳು ನಿಲ್ಬೇಕು, ಜಾತಿಯ ಹೆಸರಿನ ದಬ್ಬಾಳಿಕೆಗಳು ನಿಲ್ಬೇಕು, ಅಸ್ಪೃಶ್ಯತೆ ಆಚರಣೆ ನಿಲ್ಬೇಕು. ಆಗ ಮಾತ್ರ ನಾವು ಈ ದೌರ್ಜನ್ಯಗಳಿಗೆ ಕೊನೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂಬೇಡ್ಕರ್ ಅವರು ಅವತ್ತೇ ಹೇಳಿದ್ರು, ಇದು ಕೇ ಜಾತಿ ಕೇವಲ ಶ್ರಮಜೀವಿಗಳ ಒಂದು ವಿಭಜನೆ ಮಾತ್ರ ಅಲ್ಲ, ಅಂದ್ರೆ ಶ್ರಮ ಶ್ರಮದ ವಿಭಜನೆ ಮಾತ್ರ ಅಲ್ಲ, ಅದು ಶ್ರಮಜೀವಿಗಳ ವಿಭ ವಿಭಜನೆ ಕೂಡ ಹೌದು ಅಂತ ಹೇಳಿ ಅಂಬೇಡ್ಕರ್ ಅವರು ಹೇಳಿದ್ರು. ಆ ವಿಭಜನೆ ಮಾಡ್ತಾ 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 ಜಾತಿ ಮನಸ್ಸುಗಳು, ಜಾತಿ ದೌರ್ಜನ್ಯಗಳು ಹೆಚ್ಚಾಗ್ಲಿಕ್ಕೆ ಕಾರಣ ಆಗ್ತಾ ಇದೆ. ಇದಕ್ಕೆ ಕೊನೆ ಆಗಬೇಕು. ಜಯಕುಮಾರ್ ಕುಟುಂಬಕ್ಕೆ, ಮುಗ್ಧ ಜಯಕುಮಾರ್ ಕುಟುಂಬ ಹಸುಳೆಗಳು, ಪುಟ್ಟ ಕಂದಮ್ಮ ತೊಡೆ ಮೇಲೆ ಕೂತ್ಕೊಂಡು ನೋಡ್ತಾ ಇತ್ತು ಇದು ಏನ್ ನಡೀತಾ ಇದೆ ಅಂತೇಳಿ. ಆ ಮಗುಗೇನು ಗೊತ್ತಾಗ್ತಾ ಇಲ್ಲ. ನಿಜಕ್ಕೂ ಇಂಥ ಒಂದು ಅಮಾನವೀಯ ಘಟನೆಗಳು ಮರುಕಳಿಸ್ತಾ ಇರುವ ರೀತಿಯಲ್ಲಿ ಜಿಲ್ಲಾಡಳಿತ, ಸರ್ಕಾರ ಎಚ್ಚೆತ್ಕೋಬೇಕು. ಜೊತೆಗೆ ಅವರಿಗೆ ಸೂಕ್ತ ಏನ್ ಇಪ್ಪತ್ತೈದು ಲಕ್ಷ, ಯಾವುದೋ ಕೋಮು ರಾಜಕಾರಣ ಮಾಡೋರು ಘಟನೆ ನಡೆದ್ರೆ ಹೋಗಿ ಇಪ್ಪತ್ತೈದು ಲಕ್ಷ ಘೋಷಣೆ ಮಾಡ್ಬಿಟ್ಟು ಕೊಟ್ಬಿಟ್ಟು ರಾಜಕೀಯ ಮಾಡ್ತೀರಾ? ಇಲ್ಲಿ ಜೀವ ಹೋಗಿದೆ. ಆ ಕುಟುಂಬಕ್ಕೆ ಇದುವರೆಗೂ ಸಿದ್ದರಾಮಯ್ಯನವರು ಇಪ್ಪತ್ತೈದು ಲಕ್ಷವನ್ನ ಘೋಷಣೆ ಮಾಡ್ಲಿಕ್ಕೆ ಇಪ್ಪತ್ತೈದು ದಿನ ಬೇಕಾ? ನನ್ಗೆ ಅರ್ಥ ಆಗ್ತಿಲ್ಲ. ಸಿದ್ದರಾಮಯ್ಯನವರು ಒಂದು ಸಾಮಾಜಿಕ ನ್ಯಾಯವನ್ನ ಎತ್ತಿಡಿತೀವಿ, ನಾವು ಸಮಾಜವಾದಿ ನಾಯಕ ಅಂತ ಹೇಳೋರು ಯಾಕೆ ಸುಮ್ನೆ ಕೂತಿದ್ದೀರಾ? ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ಕತ್ರಗಟ್ಟ ಗ್ರಾಮದಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ ಅಂದ್ರೆ ತಾವು ಮುಂದಾಗಿ ಬರಬೇಕು, ಸಾಂತ್ವನ ಹೇಳಬೇಕು, ಪರಿಹಾರ ಕೊಡಬೇಕು, ಜೊತೆಗೆ ಆ ಹೆಣ್ಮಗಳಿಗೆ ಒಂದು ಸರ್ಕಾರಿ ಹುದ್ದೆಯನ್ನ ಕೊಡಬೇಕು. ಈಗೇನು ಹೇಳಿದ್ದಾರೆ, ಬಗರುಕಂ ಸಾಗುವಳಿ ಬಹಳಷ್ಟು ಪೆಂಡಿಂಗ್ ಬಿದ್ದಿದೆ. ಆ ರೈತನಿಗೊಂದು ಮಂಜೂರಾತಿ ಆಗಿದ್ರೆ ಅವನು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದ. ಅಂಥದ್ದನ್ನ ನೆಮ್ಮದಿಯಾಗಿ ಜೀವನ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತೇಳಿ ಹೇಳ್ತಾ, ಮತ್ತೆ ಈ ಒಂದು ಪ್ರಕರಣನ ಬೇರೆ ಬೇರೆ ರೀತಿಯಲ್ಲಿ ತಿರುಚುವ ಪ್ರಯತ್ನಗಳು ಕೂಡ ನಡೀತಾ ಇದೆ. ಯಾಕಂದ್ರೆ ಆತ್ಮಹತ್ಯೆ ಅಂತ ದಾಖಲು ಮಾಡಿರೋದ್ರಿಂದ ಅದು ಕೊಲೆ ಅಂತ ಆದ್ರೆ ಅಲ್ಲಿ ಎಲ್ಲ ಪೊಲೀಸ್ನವರ ತಲೆದಂಡ ಆಗುತ್ತೆ ಅಂತ ಹೇಳಿ ಆತ್ಮಹತ್ಯೆಗೆ ಅವರು ಸ್ಟಿಕನ್ ಆಗ್ಲಿಕ್ಕೆ ಹೊರಟಿದ್ದಾರೆ. ಅದಾಗದೇ ಇರೋ ರೀತಿಯಲ್ಲಿ ನಮ್ಮ ಪ್ರತಿಭಟನೆ ಎಚ್ಚರಿಸುತ್ತೆ. ಕೊಲೆ ಅಂತ ದಾಖಲು ಮಾಡಿ ಅದನ್ನು ತನಿಖೆ ಮಾಡಿ ಅವರಿಗೆ ಸೂಕ್ತವಾಗಿ ಪರಿಹಾರವನ್ನು ಕೂಡ ನೋಡಿ. ಜಿಲ್ಲಾಡಳಿತ ಎಷ್ಟರ ಮಟ್ಟಿಗೆ ಇದ್ರ ಬಗ್ಗೆ ಏನೋ ಒಂದು ಘಟನೆ ಆಗಿದೆ, ನಾವು ಕೂಡ ಅದನ್ನ ಹಾಗೆ ನೋಡ್ಬೇಕು ಅನ್ನುವಂಥ ಮನಸ್ಥಿತಿನ ಬೆಳೆಸ್ಕೋಬಾರದು. ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದರಲ್ಲಿ ತ್ವರಿತವಾಗಿ ನ್ಯಾಯ ಕೊಡಿಸ್ಲಿಕ್ಕೆ ಮುಂದಾಗಬೇಕು. ತನಿಖಾದಿ ಚೆಲುವಯ್ಯ ಅವರು ಯಾರಿದ್ದಾರೆ, ಡಿವೈಎಸ್ಪಿ ಅವರು, ಅವರು ಜಾತಿ ರಾಜಕಾರಣಕ್ಕೆ ಬಲ ಒಂದು ಬಗ್ಗದೇನೆ ನಿಜವಾದ ನಿಷ್ಪಕ್ಷಪಾತ ತನಿಖೆಗೆ ಒಳಪಡಿಸ್ಬೇಕು ಅಂತೇಳಿ ಹೇಳ್ತಾ, ಇದಕ್ಕೆ ಈಗಾಗಲೇ ಸ್ವಾಮೀಜಿ ಹೇಳಿದ್ದಾರೆ, ಗುರುಪ್ರಸಾದ್ ಕೆರ್ಗೋಡ್ ಅವರು ಹೇಳಿದ್ದಾರೆ, ಮಾವಳಿ ಶಂಕರ್ ಅವರು ಹೇಳಿದ್ದಾರೆ, ನಮ್ಮ ಕೃಷ್ಣಮೂರ್ತಿ ಅವರು ಹೇಳಿದ್ದಾರೆ. ಬಹಳಷ್ಟು ಬಲವಾದ ವಿರೋಧವನ್ನ ನಾವು ಮುಂದೆ ಕೂಡ ಹಾಕಬೇಕು, ಸರ್ಕಾರದ ಮೇಲೆ ಒತ್ತಡವನ್ನ ತರಬೇಕು, ಇಲ್ಲಿಗೆ ನಿಲ್ಲಿಸಬಾರದು ಅಂತ ಮಾತನ್ನ ಹೇಳ್ತಾ ಸಿ I T ಕೂಡ ನಿಮ್ಮ ಜೊತೆಗೆ ಇಡೀ ರಾಜ್ಯದಲ್ಲಿ ನಿಮ್ ಜೊತೆ ನಾವು ನಿಲ್ತೇವೆ. ಸಿಪಿಐಎಂ ನಿಯೋಗ ಕೂಡ ಅದನ್ನೇ ನಾವು ಒತ್ತಿ ಹೇಳಿದ್ದೇವೆ. ನಿಮ್ಮ ಎಲ್ಲ ಹೋರಾಟಕ್ಕೆ ಇವತ್ತು ರೈತ ಸಂಘ, ದಲಿತ ಚಳವಳಿ, ಕನ್ನಡ ಚಳವಳಿಗಳು, ಹಾಗೇನೆ ಎಲ್ಲ ಪ್ರಗತಿಪರ ಸಂಘಟನೆಗಳು ನಾವು ನಿಮ್ ಜೊತೆಗಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿ ಆ ಹೆಣ್ಣುಮಗಳಿಗೆ ಧೈರ್ಯವನ್ನ ತಂದುಕೊಡುವ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.